ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯ ಸಿದ್ಧಿ ಕುರುಕುರು ಸ್ವಾಹ. ಪರ್ಟಿಕ್ಯುಲರ್ ಆಗಿ ದಕ್ಷಿಣ ದಿಕ್ಕು ಯಾವ ರಾಶಿಯವರಿಗೆ ಅತ್ಯಂತ ಶುಭ ಫಲವನ್ನ ಅವರಿಗೆ ಕೊಡ್ತದೆ ನೋಡಿ. ಈ ವೃಷಭ ರಾಶಿಯವರಿಗೆ ದಕ್ಷಿಣ ಅತ್ಯಂತ ಒಳ್ಳೆಯ ದಿಕ್ಕು. ಯಾರೆಲ್ಲ ಕನ್ಯಾ ರಾಶಿಯವರು ಜನನಾಗಿರ್ತೀರೋ, ಯಾರೆಲ್ಲ ಮಕರ ರಾಶಿಯಲ್ಲಿ ಜನನಾಗಿರ್ತೀರೋ ಇವ್ರಿಗೆ ದಕ್ಷಿಣ ದಿಕ್ಕು ಅತ್ಯಂತ ಶುಭ ಫಲವನ್ನ ಕೊಡ್ತದೆ. ಇದರ ಪ್ರಕಾರವಾಗಿ ನೀವು ದಿಕ್ಕುಗಳನ್ನ ನಿರ್ಣಯ ಮಾಡ್ಕೋಬೇಕು, ಶುಭ ಮತ್ತು ಅಶುಭ ಫಲಗಳು ಯಾವುದು ಕೊಡ್ತದೆ ನಮ್ಗೆ ಅಂತ. ಸ್ಟೇಷನರಿ ಇಡಬೇಕು ಅನ್ಕೊಂಡಿದೀನಿ, ಒಂದು ಹೋಟೆಲ್ ಇಡಬೇಕು ಅಂದಿದೀನಿ ಅಂದ ತಕ್ಷಣನೇ ನೀವು ದಕ್ಷಿಣ ಪ್ರಾಪರ್ಟಿ ತಗೊಂಡ್ರೆ ಎಷ್ಟು ಚೆನ್ನಾಗಿದೆ ನೋಡಿ. ಎಂಟ್ರೆನ್ಸ್ ಇಲ್ಲಿ ಕೊಡ್ತೀರಾ, ಯಜಮಾನನಿಗೆ ಕೌಂಟ್ರ್ ಇಲ್ಲಿ ಕೊಡ್ತೀರಾ, ಅಥವಾ ಒಂದು ಆಫೀಸ್ ಇಲ್ಲಿ ಕೊಡ್ತೀರಾ. ಯಾರೇ ಎಲ್ಲೇ ಏನೇ ಮಾಡ್ಕೊಂಡು ಆಚೆ ಹೋಗುವಾಗ ಇವ್ರು ಮುಂದೆನೆ ಹೋಗ್ಬೇಕು, ಪ್ಲಸ್ ಇಲ್ಲೇ ಬಿಲ್ ಕ್ಲಿಯರ್ ಮಾಡಿ ಹೋಗ್ಬೇಕು. ದಕ್ಷಿಣದಲ್ಲಿ ಎತ್ತರ ಮಾಡಬೇಕು, ಎಲ್ಲರೂ ಎತ್ತರವಾಗಿ ಕಾಣಿಸ್ತಾರೆ ಮತ್ತು ವಿಸಿಬಿಲಿಟಿ ಇರ್ತದೆ. ಮತ್ತು ದಕ್ಷಿಣದಲ್ಲಿ ಕುತ್ಕೊಳ್ಳೋ, ದಕ್ಷಿಣ ನೈಋತ್ಯ ಭಾಗದಲ್ಲಿ ಕುತ್ಕೊಳ್ಳೋದ್ರಿಂದ ಅತ್ಯಂತ ಶುಭ ಫಲವನ್ನು ಅವ್ರಿಗೆ ಕೊಡ್ತದೆ. ಅಂದ್ರೆ ವಾಸ್ತು ಪ್ರಕಾರ ಕೂಡ ಕಮರ್ಷಿಯಲ್ ಆಗಿ ನಾವು ಕಮರ್ಷಿಯಲ್ ಪ್ರಾಪರ್ಟಿಯನ್ನು ಮಾಡುವಾಗ ಇದು ಅತ್ಯಂತ ಶುಭ ಫಲವನ್ನ ಕೊಡ್ತದೆ. ಎನಿ ಬಿಸ್ನೆಸ್ಗೆ ನೀವು ದಕ್ಷಿಣಾಭಿಮುಖವಾಗಿ ತಗೊಂಡು ಬಿಸ್ನೆಸ್ ಅನ್ನ ಶುರು ಮಾಡಿದ್ರೆ ನೀವು ಇಡುವ ಯಜಮಾನ ಕೂರುವಂಥದ್ದು ಮತ್ತು ನಿಮ್ದು ದುಡ್ಡು ಕಲೆಕ್ಟ್ ಮಾಡುವಂತ ಜಾಗವನ್ನ ಸರಿಯಾದ ಜಾಗದಲ್ಲಿ ನೀವು ನಿರ್ಣಯ ಮಾಡಿದ್ದಾದ್ರೆ ಅತ್ಯಂತ ಶುಭ ಫಲವನ್ನು ನಿಮ್ಗೆ ಕೊಡುವಂಥದ್ರಲ್ಲಿ ಯಾವುದೇ ಡೌಟ್ ಇಲ್ಲ.